ಈ ಹಾಡನ್ನು ದಾಸವರೇಣ್ಯರಾದ ವಾಸುದೇವ ವಿಠಲ ಅಂಕಿತದಿಂದ ರಚನೆಗೈದಿದ್ದಾರೆ. ಈ ಹಾಡು ದೇವರ ಕುರಿತಾದ ಹಾಡು. ಆ ಬಂದ ಕೃಷ್ಣ ಚಂದದಿಂದ ಬಂದ ನೋಡೇ, ಗೋಪಾರುಂದದಿಂದ ನಂದಿಸುತ್ತ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪಾರುಂದದಿಂದ ನಂದಿಸುತ್ತ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಗೋವಮೇವ ನೀವ ದೇವ ಬಂದ ನೋಡೆ, ಗೋವಮೇವ ನೀವ ದೇವ ಬಂದ ನೋಡೆ, ಸ್ವಾಮಿ ದೇವತಾ ವಾದ್ಯಗಳಿಂದ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪಾರುಂದದಿಂದ ನಂದಿಸುತ್ತ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಪಾಪ ಪೋಪ ಗೋಪ ರೂಪ ಬಂದ ನೋಡೆ, ಪಾಪ ಪೋಪ ಗೋಪ ರೂಪ ಬಂದ ನೋಡೆ, ಸ್ವಾಮಿ ತಾಪ ಲೋಪ ಲೇಪ ಲೋಪ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪಾರುಂದದಿಂದ ನಂದಿಸುತ್ತ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಭೂಸುರ ಸುಖ ಸೂಸುತ ಬಂದ ನೋಡೆ, ಭೂಸುರ ಸುಖ ಸೂಸುತ ಬಂದ ನೋಡೆ, ಸ್ವಾಮಿ ವಾಸುದೇವ ವಿಠಲತ ಬಂದ ನೋಡೆ, ಸ್ವಾಮಿ ವಾಸುದೇವ ವಿಠಲತ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪರುಂದದಿಂದ ನಂದಿಸುತ್ತ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪಾರುದ್ದದಿಂದ ನಂದಿಸುತ್ತ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಭೂಸುರ ಸುಖ ಸೂಸುತ ಬಂದ ನೋಡೆ, ಭೂಸುರ ಸುಖ ಸೂಸುತ ಬಂದ ನೋಡೆ, ಸ್ವಾಮಿ ವಾಸುದೇವ ವಿಠಲತಾ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪಾರುಂದದಿಂದ ನಂದಿಸುತ್ತ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ.
ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪವೃಂದದಿಂದ ನಂದಿಸುತ್ತ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ.